ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಈ ಪಿಗ್ಮೆಂಟೇಷನ್ ಬಂಗು ಅಂತ ಏನು ಹೇಳ್ತಾರಲ್ವ, ಅದಕ್ಕೆ ಒಂದು ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಈ ಬಂಗ್ ಪಿಗ್ಮೆಂಟೇಷನ್ ಇದು ನಮ್ಮ ಚರ್ಮದಲ್ಲಿ ಮೆಲನಿನ್ ಉತ್ಪಾದನೆ ಹೆಚ್ಚಾದವಾಗ ನಮ್ಮ ಮೂಗಿನ ಮೇಲಾಗಿರ್ಬೋದು, ಕೆನ್ನೆಗಳ ಮೇಲೆ, ಹಾಗೆ ಹಣೆ ಮೇಲೆ ಚ ಕಪ್ಪು ಕಲೆಗಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನೇ ನಾವು ಪಿಗ್ಮೆಂಟೇಷನ್ ಅಥವಾ ಬಂಗು ಅಂತ ಕರಿತಾ ಇರ್ತೀವಿ. ಈ ಬಂಗನ್ನು ಒಂದು ಕರೆಯದೇ ಬರುವಂಥ ಅತಿಥಿ ಅಂತಲೇ ಹೇಳ್ಬೋದು. ಇದು ಬಂದರೆ ಯಾರಿಗೂ ಇಷ್ಟ ಆಗಲ್ಲ, ಅಂದರೆ ನಮ್ಮ ಸೌಂದರ್ಯ ಹಾಳಾಗತ್ತೆ ಅಂತ ಯಾರಿಗೂ ಅಷ್ಟೊಂದು ಯಾ ಅಷ್ಟೊಂದೇನು ಯಾರಿಗೂ ಇಷ್ಟನೇ ಆಗಲ್ಲ. ಇದು ಹೆಚ್ಚಾಗಿ ಮಹಿಳೆಯರಲ್ಲಿ ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ಫೋರ್ಟಿ ಪ್ಲಸ್ ಇಯರ್ಸಲ್ಲಿ ಈ ಥರ ಪಿಗ್ಮೆಂಟೇಷನ್ನು ಜಾಸ್ತಿ ಅಂತಲೇ ಹೇಳ್ಬೋದು ಲೇಡೀಸಲ್ಲಿ. ಜೆಂಟ್ಸ್ಗೂ ಆಗತ್ತೆ, ಆದರೆ ಲೇಡೀಸ್ಗೆ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಈ ಪಿಗ್ಮೆಂಟೇಷನ್ ಬರೋದಕ್ಕೆ ತುಂಬಾ ರೀಸನ್ಸ್ ಇದೆ. ಇವಾಗ ಮುಖ್ಯವಾಗಿ ಹೇಳೋದಂದರೆ ತುಂಬ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದು, ಸೂರ್ಯನ ಬಿಸಿಲಲ್ಲಿ ಹೆಚ್ಚಾಗಿ ಕೆಲಸ ಮಾಡೋದಾಗಿರ್ಬೋದು ಅಥವಾ ಹೊರಗಡೆ ಜಾಸ್ತಿ ಇರೋದ್ರಿಂದ ಕೂಡ ಈ ಪಿಗ್ಮೆಂಟೇಷನ್ ಬರೋ ಚಾನ್ಸಸ್ ಇರುತ್ತೆ. ಹಾಗೆಯೇ ಇವಾಗ ಅನುವಂಶೀಯತೆ ಅಂತ ಹೇಳ್ತಾರಲ್ವ, ಅದರಿಂದ ಕೂಡ ನಿಮ್ಮ ತಾಯಿ ತಂದೆ ಅವ್ರಿಗೆ ಯಾರಿಗಾರು ಇತ್ತು ಅಂತ ಅಂದರೆ ಅದು ನಿಮ್ಮಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗೆಯೇ ಈ ಹಾರ್ಮೋನಲ್ ಚೇಂಜಸ್ಸಿಂದ ಕೂಡ ಈ ಪಿಗ್ಮೆಂಟೇಷನ್ ಬರುತ್ತೆ. ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದೇ ಹೆಚ್ಚು ಇಲ್ಲಿ ಮೂಗು ಮೇಲೆ ಆಗುತ್ತೆ, ಇಲ್ಲಾಂದರೆ ಕೆನ್ನೆಗಳ ಮೇಲೆ, ಇಲ್ಲಾಂದರೆ ಹಣೆ ಮೇಲೆ ಹೆಚ್ಚಾಗಿ ನಮಗೆ ಕಾಣಿಸ್ಕೊಳ್ಳೋದು. ಹಾಗೆಯೇ ಈ ಈ ಥರ ನಮಗೆ ಫೇಸಲ್ಲಿ ಏನೇ ಒಂದು ಚಿಕ್ಕ ಕಲೆ ಆದರೂ ಕೂಡ ನಾವು ಯಾರೂ ಇಷ್ಟಪಡಲ್ಲ. ಅದನ್ನ ಹೋಗಲಾಡಿಸ್ಕೊಳ್ಳೋದಕ್ಕೆ ಅಂತ ಎಷ್ಟೊಂದು ಕ್ರೀಮ್ಸನ್ನು ಅಪ್ಲೈ ಮಾಡ್ತೀವಿ, ಹೋಮ್ ರೆಮಿಡೀಸನ್ನು ಟ್ರೈ ಮಾಡ್ತೀವಿ. ಹಾಗೆಯೇ ಯಾರ್ಯಾರು ಏನೇನು ಹೇಳ್ತಾರೋ ಅದನ್ನೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿರ್ತೀವಿ. ಯಾಕಂದರೆ ನಮಗೆ ಯಾರಿಗೂ ಕೂಡ ಆ ಥರ ಕಲೆ ಆಗಿರ್ಬೋದು, ಡಾರ್ಕ್ ಸ್ಕಿನ್ನು ನಮಗೆ ಇಷ್ಟ ಆಗಲ್ಲ. ಹಾಗೆಯೇ ನಾನಿವತ್ತು ಒಂದು ಈಸಿಯಾಗಿರೋ ಸಿಂಪಲಾಗಿರೋ ಒಂದು ಹೋಮ್ ರೆಮಿಡಿಯನ್ನು ತೋರಿಸೋಣ ಅಂತ ಬಂದಿದ್ದೀನಿ. ಇದರಿಂದ ಪಿಗ್ಮೆಂಟೇಷನ್ನ ಅಂದರೆ ಸ್ಟಾರ್ಟಿಂಗಲ್ಲೇ ನಾವು ಈ ಥರ ಹೋಮ್ ರೆಮಿಡೀಸನ್ನು ಮಾಡ್ಕೊಳ್ಳೋದ್ರಿಂದ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಯಾವುದೇ ಸೈಡ್ ಎಫೆಕ್ಟು ಕೂಡ ಇಲ್ಲದೇ ಈಸಿಯಾಗಿ ಕಡಿಮೆ ಮಾಡ್ಕೋಬೋದು. ಹಾಗೆಯೇ ನಾವು ಇವಾಗ ಈ ಥರ ಪಿಗ್ಮೆಂಟೇಷನ್ ಬರಬಾರ್ದು ಅಂತ ಅಂದರೆ ಬಿಸಿಲಲ್ಲಿ ಡೈರೆಕ್ಟಾಗಿ ನಾವು ಸೂರ್ಯನ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದನ್ನು ಕಡಿಮೆ ಮಾಡಬೇಕು. ಅಂದರೆ ಇವಾಗ ಹೊರ ಹೊರಗಡೆ ಹೋಗೋವಾಗ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಿಕೊಂಡು ಹೋಗೋದ್ರಿಂದ ಕೂಡ ಈ ಥರ ಪ್ರಾಬ್ಲಮ್ಸಿಂದ ನಾವು ದೂರ ಇರ್ಬೋದು. ಇವಾಗ ಬನ್ನಿ ಒಂದು ಹೋಮ್ ರೆಮಿಡಿಯನ್ನು ತೋರಿಸ್ತೀನಿ. ಈ ಹೋಮ್ ರೆಮಿಡಿ ಆದ ನಂತರ ನಾನು ಒಂದು ಫೇಸ್ ವಾಶನ್ನು ಮಾಡುವಾಗ ಈ ಬಂಗು ಅಥವಾ ಪಿಗ್ಮೆಂಟೇಷನ್ ಅಂತ ಏನೇ ಹೇಳ್ತಾರಲ್ವ, ಈ ಥರ ಪ್ರಾಬ್ಲಮ್ ಇದ್ದವರು ಸೋಪನ್ನು ಯಾವುದೇ ಕಾರಣಕ್ಕೂ ನೀವು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಫೇಸ್ ವಾಶ್ ಮಾಡುವಾಗ ಸೋಪನ್ನು ಯೂಸ್ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಅದಕ್ಕೂ ಕೂಡ ಒಂದು ಫೇಸ್ ವಾಶ್ ಫೇಸ್ ವಾಶ್ ಮಾಡೋದಕ್ಕೆ ಒಂದು ಪೌಡರನ್ನು ತೋರಿಸೋಣ ಅಂತ ಇದ್ದೀನಿ. ಅದನ್ನು ಉಪಯೋಗಿಸ್ಕೊಂಡು ನೀವು ನಿಮ್ಮ ಫೇಸನ್ನು ವಾಶ್ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಪಿಗ್ಮೆಂಟೇಷನ್ನು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾವು ನಾನು ತೋರಿಸಿರುವಂಥ ಹೋಮ್ ರೆಮಿಡಿಯನ್ನು ಅಪ್ಲೈ ಮಾಡಿಕೊಂಡು ಆಮೇಲೆ ನಾನು ತೋರಿಸಿರುವಂಥ ಪೌಡರಲ್ಲಿ ನೀವು ಫೇಸನ್ನು ವಾಶ್ ಮಾಡಿಕೊಂಡ್ರೆ ನಿಮ್ಮ ಪಿಗ್ಮೆಂಟೇಷನ್ನು ಶಾಶ್ವತವಾಗಿ ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಆಗಿದ್ರೆ ಹೋಮ್ ರೆಮಿಡಿ ಯಾವುದು ಅಂತ ತೋರಿಸ್ತೀನಿ. ಈಸಿಯಾಗಿ ನಿಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಈ ಹೋಮ್ ರೆಮಿಡಿಯನ್ನು ನೀವು ಮಾಡ್ಕೋಬೋದು. ಬನ್ನಿ ಹೋಮ್ ರೆಮಿಡಿ ಯಾವುದು ಅಂತ ತೋರಿಸ್ತೀನಿ. ಮೊದಲಿಗೆ ನಮಗೆ ಬೇಕಾಗಿರೋದು ಒಂದು ಆಲೂಗಡ್ಡೆ. ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. ವಾಶ್ ಮಾಡಿದ ನಂತರ ಅದರ ಮೇಲ್ಗಡೆ ಸಿಪ್ಪೆ ಏನಿದೆ ಅದನ್ನು ಕ್ಲೀನಾಗಿ ಒಂದು ಪೀಲರ್ನ ಸಹಾಯದಿಂದ ತೆಗೆದುಕೊಳ್ಬೇಕಾಗತ್ತೆ. ನೋಡಿ, ನಾನು ಆಲೂಗಡ್ಡೆ ಸಿಪ್ಪೆಯನ್ನು ನೀಟಾಗಿ ತೆಗೆದುಕೊಂಡಿದ್ದೀನಿ. ಈಗ ಅದನ್ನು ಮಿಕ್ಸಿ ಅಲ್ಲೇ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೂ ಆಗುತ್ತೆ, ಆದರೆ ನೀರನ್ನು ಆ್ಯಡ್ ಮಾಡೋ ಥರ ಇರಲ್ಲ. ನಾನಿಲ್ಲಿ ಇದನ್ನು ತುರಿದುಕೊಳ್ತಾ ಇದ್ದೀನಿ. ತುರಿದುಕೊಂಡ ನಂತರ ಅದರ ರಸವನ್ನು ಒಂದು ಬೌಲ್ಗೆ ನೀಟಾಗಿ ತೆಗೆದುಕೊಳ್ಬೇಕಾಗತ್ತೆ. ಆಲೂಗಡ್ಡೆ ರಸ ನಮ್ಮ ಚರ್ಮಕ್ಕೆ ಒಂದು ಒಳ್ಳೆ ಕಾಂತಿಯನ್ನು ನೀಡುತ್ತೆ. ಹಾಗೆಯೇ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆಗಳಾಗಿರ್ಬೋದು ಅಥವಾ ಸ್ಕಿನ್ನು ಸುಕ್ಕುಗಟ್ಟೋದಿರ್ಬೋದು, ಅದನ್ನೆಲ್ಲ ಕೂಡ ಹೋಗಲಾಡಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ತುಂಬ hyperpigmentation ಇರುತ್ತಲ್ವ, ಅವ್ರಿಗೂ ಅವರಿಗೂ ಕೂಡ ಇದು ತುಂಬಾ ಒಂದು ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ಬೋದು. ಕಂಪ್ಲೀಟಾಗಿ ರಸವನ್ನು ತೆಗೆದುಕೊಂಡ ನಂತರ ಅದನ್ನು ಒಂದು ಐದು ನಿಮಿಷಗಳ ಕಾಲ ಹಾಗೆಯೇ ಇಡಬೇಕು. ಐದು ನಿಮಿಷಗಳ ನಂತರ ನಾವು ಬೌಲ್ನಿಂದ ಮೇಲ್ಗಡೆ ಏನು ನೀರು ನಿಂತಿರುತ್ತಲ್ವ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ಒಂದು ಲೇಯರ್ ವೈಟ್ ಆಗಿರುವಂಥ ಒಂದು ಲೇಯರ್ ನಮಗೆ ಸಿಗತ್ತೆ, ಅದನ್ನು ಮಾತ್ರ ನಾವು ಯೂಸ್ ಮಾಡ್ಕೋಬೇಕು. ಮೇಲ್ಗಡೆ ಏನು ನೀರಿರುತ್ತಲ್ವ ಅದನ್ನು ನಾವು ಯೂಸ್ ಮಾಡೋ ಥರ ಇರಲ್ಲ. ನೋಡಿ, ಈ ಥರ ಒಂದು ಕ್ರೀಮ್ ಥರ ಒಂದು ಪೇಸ್ಟ್ ರೆಡಿಯಾಗಿರುತ್ತೆ. ಇದಕ್ಕೇ ನಾನು ಒಂದು ಹಾಫ್ ಲೆಮನನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮೊದಲಿಗೆ ಅದರದ್ದು ಬೀಜ ಏನಿರುತ್ತಲ್ವ ಲೆಮನ್ದು, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಆಮೇಲೆ ನೀಟಾಗಿ ಅದರ ರಸವನ್ನು ತೆಗೆದುಕೊಳ್ಬೇಕು. ಕೆಲವರಿಗೆ ಲೆಮನ್ ಹಾಕೋದ್ರಿಂದ ಸೆನ್ಸಿಟಿವ್ ಸ್ಕಿನ್ ಇದ್ದವಾಗ ಸ್ವಲ್ಪ ಇರಿಟೇಷನ್ ಆಗುತ್ತೆ. ಅನ್ ಆ ಥರ ಇರೋರು ನೀವು ಈ ಲೆಮನ್ ಬದಲು ಇದು ಟೊಮೆಟೊ ಜ್ಯೂಸ್ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಲೆಮನೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇದಕ್ಕೇ ಒಂದು ಸ್ವಲ್ಪ ಅರಿಶಿಣವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನಮ್ಮ ಇವಾಗ ಎಲ್ಲಿ ತುಂಬ ಇವಾಗ ಕೆಲವರಿಗೆ ಪಿಗ್ಮೆಂಟೇಷನ್ ಜಾಸ್ತಿ ಯಾವ ಪ್ಲೇಸಲ್ಲಿ ಜಾಸ್ತಿ ಇರುತ್ತೆ ಆ ಕಡೆ ನಾವು ಇದನ್ನು ಚ ಕ್ಲೀನಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇದು ಪಿಂಪಲ್ ಮಾರ್ಕ್ಸ್ ಇರ್ಬೋದು, ಅಥವಾ ಇವಾಗ ಕೆಲವರಿಗೆ ಏನಾದರೂ ಮುಖದಲ್ಲಿ ಚಿಕ್ಕ ಚಿಕ್ಕದಾಗಿ ಕಪ್ಪು ಕಲೆಗಳೆಲ್ಲ ಇರುತ್ತಲ್ವ, ಅದನ್ನು ಕೂಡ ಡೈಲಿ ಅಪ್ಲೈ ಮಾಡೋದ್ರಿಂದ ಕಡಿಮೆ ಮಾಡ್ಕೋಬೋದು. ಹಾಗೆಯೇ ಇದನ್ನು ಇವಾಗ ನಾವು ಅರಿಶಿನ ಏನು ಪೇಸ್ಟನ್ನು ಅಪ್ಲೈ ಮಾಡಿರ್ತೀವಲ್ಲ ಫೇಸ್ಗೆ, ಅಪ್ಲೈ ಮಾಡಿದ ನಂತರ ನಾವು ಹೆಚ್ಚು ಸಮ್ ಅಂದರೆ ಬೆ ಸೂರ್ಯನ ಬಿಸಿಲಿಗೆ ಹೋಗೋದನ್ನು ಅವಾಯ್ಡ್ ಮಾಡಬೇಕು. ಡೈರೆಕ್ಟಾಗಿ ನಮಗೆ ಸೂರ್ಯನ ಕಿರಣಗಳು ನಮ್ಮ ಫೇಸ್ ಮೇಲೆ ಬಿದ್ದಾವಾಗ ಈ ಥರ ಬಂಗು ಆ ಥರ ಪ್ರಾಬ್ಲಮ್ಸ್ ಬರೋ ಸಾಧ್ಯತೆ ಜಾಸ್ತಿ ಆಗಿರುತ್ತೆ. ಆದ್ದರಿಂದ ನಾವು ಬಿಸಿಲಿಗೆ ಹೋಗುವಾಗ ಯಾವುದಾದ್ರೂ ಸನ್ಸ್ಕ್ರೀನ್ ಲೋಷನ್ ಆದರೂ ಅಪ್ಲೈ ಮಾಡ್ಕೊ ಹೋಗಬೇಕು. ಇಲ್ಲ ನೋಡಿ, ಈಗ ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಫೇಸನ್ನು ಕ್ಲೀನಾಗಿ ವಾಶ್ ಮಾಡ್ಕೊ ಬಂದಿರಬೇಕು. ಯಾವುದೇ ಮಾಯ್ಶ್ಚರೈಸರ್ ಏನೂ ಇರಬಾರ್ದು ಫೇಸಲ್ಲಿ. ನಮಗೆ ಯಾವ ಕಡೆ ಇವಾಗ ನನಗೆ ಯಾವುದು ಮಾರ್ಕ್ಸ್ ಏನೂ ಇಲ್ಲ, ಆದರೆ ಒಂದು ಪಿಂಪಲ್ ಮಾರ್ಕ್ ಒಂದು ಚಿಕ್ಕದಾಗಿ ಒಂದು ಡಾಟ್ ಇರೋದ್ರಿಂದ ಅದ್ರ ಮೇಲೆ ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಯಾವ ಕಡೆ ಪಿಗ್ಮೆಂಟೇಷನ್ ಇರುತ್ತೆ ಅಥವಾ ಡಾರ್ಕ್ ಸ್ಪಾಟ್ಸ್ ಇರುತ್ತೆ ಆ ಕಡೆ ನೀವು ಕ್ಲೀನಾಗಿ ಅಪ್ಲೈ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಹೋಮ್ ರೆಮಿಡಿ ಹೇಗಿತ್ತು ಅಂತ, ತುಂಬಾ ಈಸಿಯಾಗಿದೆ. ಇದನ್ನು ಅಪ್ಲೈ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು ಅಂದರೆ ಅದು ಸ್ವಲ್ಪ ಡ್ರೈ ಆಗೋವರೆಗೂ ಹಾಗೇ ಬಿಟ್ಟು ಆಮೇಲೆ ಫೇಸ್ ವಾಶನ್ನು ಮಾಡ್ಕೋಬೇಕು. ಆಮೇಲೆ ಫೇಸ್ ವಾಶ್ ಮಾಡೋದಕ್ಕೂ ಕೂಡ ನಾನಿವಾಗ ತೋರಿಸ್ ಒಂದು ಪೌಡರನ್ನು ತೋರಿಸ್ತೀನಿ. ಆ ಪೌಡರನ್ನು ಯೂಸ್ ಮಾಡಿಕೊಂಡು ನೀವು ಫೇಸನ್ನು ವಾಶ್ ಮಾಡ್ಕೋಬೋದು. ಫೇಸ್ ವಾಶ್ ಆದ ನಂತರ ನೀವು ಏನು ಮಾಡಬೇಕು ಅಂದರೆ ನೀವು ಯಾವುದಾದ್ರೂ ಒಂದು ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡಿಕೊಂಡು ಸನ್ಸ್ಕ್ರೀನನ್ನು ಅಪ್ಲೈ ಮಾಡ್ಕೊಳ್ಳಿ. ಇವಾಗ ನೀವು ಏನಾದ್ರು ಇವಾಗ ನಾನು ತೋರಿಸಿರುವಂಥ ಹೋಮ್ ರೆಮಿಡಿಯನ್ನು ಫೇಸ್ಗೆ ಅಪ್ಲೈ ಮಾಡಿಕೊಂಡು ನೀವು ಸೋಪ್ ಹಾಕಿ ಫೇಸ್ ವಾಶ್ ಮಾಡ್ಕೊಬಿಟ್ರೆ ನಿಮಗೆ ಅದು ಏನೂ ಯೂಸ್ ಆಗಲ್ಲ. ನಾವು ಟ್ರೈ ಮಾಡಿರುವಂಥ ಹೋಮ್ ರೆಮಿಡಿ ಏನಿದೆ ಅದು ಯೂಸ್ ಆಗಲ್ಲ. ಆದ್ದರಿಂದ ನಾನು ತೋರಿಸಿರುವಂಥ ಪೌಡ್ನ ಫೇಸ್ ವಾಶ್ ಪೌಡರ್ ಏನಿದೆ ಅದರಲ್ಲೇ ನೀವು ಫೇಸನ್ನು ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಫೇಸ್ ವಾಶ್ ಪೌಡರನ್ನು ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ಎರಡೇ ಎರಡು ವಸ್ತುಗಳನ್ನು ಉಪಯೋಗಿಸಿ ನಾನಿಲ್ಲಿ ಫೇಸ್ ವಾಶ್ಗೆ ಒಂದು ಪೌಡರನ್ನು ರೆಡಿ ಮಾಡ್ತಾ ಇದ್ದೀನಿ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಅರ್ಧ ಬೌಲು ಹೆಸರು ಕಾಳನ್ನು ತೊಗೊಂಡಿದ್ದೀನಿ, ಹಾಗೆಯೇ ಅರ್ಧ ಬೌಲು ರೈಸನ್ನು ವೈಟ್ ರೈಸನ್ನು ತೊಗೊಂಡಿದ್ದೀನಿ. ಇದು ಎರಡೂ ಅಷ್ಟೇ ಸಮ ಪ್ರಮಾಣದಲ್ಲೇ ಇರಬೇಕು. ಇದ್ರ ಜೊತೆಗೆ ನೀವು ಕೆಂಪು ಬೇಳೆ ಅಂತ ಬರುತ್ತಲ್ವ, ಮಸೂರ್ ದಾಲು, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ನಾನು ಅದನ್ನು ಆಲ್ರೆಡಿ ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಆದ್ದರಿಂದ ನನಗೆ ತೋರ್ಸೋದಕ್ಕಾಗ್ತಾ ಇಲ್ಲ. ಇವಾಗ ಇದೆರಡೇ ವಸ್ತುಗಳು ಸಾಕು ನಿಮಗೆ. ಒಂದು ಹೆಸರು ಕಾಳು ಹಾಗೆಯೇ ಅಕ್ಕಿ. ಹಾಗೆಯೇ ಇದನ್ನು ಒಂದು ತ್ರೀ ಟೈಮ್ಸು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನು ಇದೆರಡನ್ನೂ ಸೇರಿಸ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಸರಿ ವಾಶ್ ಮಾಡಿದ ನಂತರ ಇದನ್ನು ಈ ಥರ ಚೆನ್ನಾಗಿ ಒಂದು ಪ್ಲೇಟು ಅಥವಾ ಏನಾದರೂ ಒಂದು ಪೇಪರ್ ಮೇಲೆ ಚೆನ್ನಾಗಿ ಆರ ಹಾಕ್ಕೊಳ್ಬೇಕಾಗತ್ತೆ. ಅದು ಬಿಸಿಲಲ್ಲಿ ಒಣ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ನೋಡಿ, ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಇದನ್ನು ನಾನು ಒಂದು ನಾಲ್ಕರಿಂದ ಐದು ತಾಸು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೆ. ಫುಲ್ಲು ಕ್ಲೀನಾಗಿ ಡ್ರೈ ಆಗಿದೆ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಥರ ನೈಸಾಗಿ ರುಬ್ಕೊಂಡಿದ್ದೀನಿ.
ಈಗ ಒಂದು ಜರಡಿ ಸಹಾಯದಿಂದ ಇದನ್ನು ನಾನು ಒಂದು ಸ್ವಲ್ಪ ಜರಡಿ ಇಟ್ಕೊಂಡು ಇದನ್ನು ಸಪ್ರೇಟ್ ಮಾಡ್ಕೋತೀನಿ. ಅಂದರೆ ಏನಾದರೂ ಸ್ವಲ್ಪ ಅಕ್ಕಿ ಅಥವಾ ಆ ಥರ ಏನಾದರೂ ಎಕ್ಸ್ಟ್ರಾ ಉಳ್ಕೊಂಡಿದ್ರೆ ಇದರಲ್ಲಿ ಸಪ್ರೇಟ್ ಆಗುತ್ತೆ ಅಂತ. ನಾವೀಗ ಸ್ನಾ ಫೇಸ್ ವಾಶ್ ಮಾಡುವಾಗ ನಾವು ಸೋಪಿನ ಬದಲಾಗಿ ಇದನ್ನು ಹಾಕಿ ಯೂಸ್ ಮಾಡಿದರೆ ಆಯಿತು. ಸೋಪನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈ ಪೌಡರನ್ನು ಯೂಸ್ ಮಾಡಿಕೊಂಡು ಫೇಸನ್ನು ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸಲ್ಲಾಗಿರುವಂಥ ಪಿಗ್ಮೆಂಟೇಷನ್ನು ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಲೈಟ್ ಆಗ್ತಾ ಹೋಗುತ್ತೆ. ಹಾಗೆಯೇ ಇದು ಫೇಸ್ ವಾಶ್ ಮಾಡಿದ ನಂತರ ಸ್ಕಿನ್ ಕೂಡ ಸಾಫ್ಟ್ ಆಗುತ್ತೆ. ಯಾವುದೇ ಪಿಂಪಲ್ಸ್ ಮಾರ್ಕ್ ಇದ್ದರೂ ಕೂಡ ಇದರಿಂದ ಈಸಿಯಾಗಿ ರಿಮೂವ್ ಆಗುತ್ತೆ. ಇದನ್ನು ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಎತ್ತಿಟ್ಕೊಂಡು ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು.
ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪಿಗ್ಮೆಂಟೇಷನ್ಗೆ ಒಂದು ಹೋಮ್ ರೆಮಿಡಿ ಹಾಗೆಯೇ ಒಂದು ಫೇಸ್ ವಾಶ್ ಪೌಡರನ್ನು ತೋರಿಸಿದ್ದೀನಿ. ಇದೆರಡೂ ಕೂಡ ತುಂಬ ಎಫೆಕ್ಟಿವ್ ಆದಂಥ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನೀವು ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋನ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.